ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ ನಮ್ದು ನಮ್ ಇಷ್ಟ. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾ ಸುಮಾರು ನಾನ್ನೂರ ಹದಿನೈದಕ್ಕಿಂತ ಹೆಚ್ಚು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದಸರಾ ಅಂದಿದ ತಕ್ಷಣ ಸೊ ನಮಗೆ ನಮ್ಮ ಕಣ್ಣು ಮುಂದೆ ಬರ್ತಕ್ಕಂಥದ್ದು ಈ ಒಂದು ದಸರಾ ಉತ್ಸವದಲ್ಲಿ ಭಾಗಿಯಾಗುತ್ತಾ ಇರೋ ಗಜಪಡೆ, ಹಾಗೆ ಏಳ್ನೂರ ಐವತ್ತು ಕೆ ಜಿ ತೂಕದ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗತಕ್ಕಂಥ ಗಜಪಡೆಯ ನಾಯಕ. ಸ್ನೇಹಿತರೆ, ಈ ಒಂದು ದಸರಾ ಉತ್ಸವದಲ್ಲಿ ಇದುವರೆಗೂ ಸುಮಾರು ಹದಿಮೂರಕ್ಕಿಂತ ಹೆಚ್ಚು ಆನೆಗಳು ಸೊ ಅಂಬಾರಿಯನ್ನ ಹೊತ್ತು ಸಾಗಿವೆ ನಿಜ. ಆದರೆ ಅದರಲ್ಲಿ ಕೆಲವೇ ಕೆಲವು ಆನೆಗಳು ಮಾತ್ರ ಅದರದೇ ಆಗಿರ್ತಕ್ಕಂಥ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತವೆ. ಹಾಗಾದರೆ ಅಂತಹ ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಆನೆಗಳು ಯಾವುವು ಮತ್ತೆ ಈ ಒಂದು ದಸರಾ ಉತ್ಸವದ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಸೊ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಸೊ ಎರಡು ಪಾರ್ಟಲ್ಲಿ ಬರ್ತಾ ಇದ್ದು, ಹಾಗೆ ಮುಂದಿನ ಒಂದು ಪಾರ್ಟನ್ನು ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಮ ಸಲಹೆ ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಆಶಿಸುತ್ತಾ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಡ ಹಬ್ಬ ದಸರಾ, ಇದರ ಒಂದು ಇತಿಹಾಸ ನಾವು ನೋಡೋದಾದ್ರೆ ದಸರಾವನ್ನ ಮೊದಲ ಬಾರಿಗೆ ಆಚರಣೆ ಮಾಡಿದ್ದು ಸಾವಿರದ ಆರುನೂರ ಹತ್ತು. ಅಂದಿನ ಸೊ ನಮ್ಮ ಮೈಸೂರು ರಾಜ್ಯದ ರಾಜರಾದ ರಾಜ ಒಡೆಯರವರು ಸೊ ಮೊದಲ ಬಾರಿಗೆ ಶ್ರೀರಂಗಪಟ್ಟಣದಲ್ಲಿ ಈ ಒಂದು ದಸರಾವನ್ನ ಆಚರಣೆ ಮಾಡ್ತಾರೆ. ಅದಾದ ನಂತರ ಸಾವಿರದ ಎಂಟುನೂರ ಐದರಲ್ಲಿ ಸೊ ಒಂದು ರಾಜ ದರ್ಬಾರು ಕೂಡ ಆರಂಭಗೊಳ್ಳುತ್ತೆ. ಸ್ನೇಹಿತರೆ, ಈ ಒಂದು ದಸರಾದಲ್ಲಿ ಸುಮಾರು ಹದಿಮೂರಕ್ಕಿಂತ ಹೆಚ್ಚು ಅಂಬಾರಿ ಆನೆಗಳು ಭಾಗವಹಿಸಿ ಎಲ್ಲರ ಒಂದು ಗಮನವನ್ನ ಸೆಳೆದಿರ್ತವೆ. ಆದರೆ ಇವುಗಳಲ್ಲಿ ಕೆಲವೇ ಕೆಲವು ಆನೆಗಳು ಮಾತ್ರ ಅದರದೇ ಆಗಿರ್ತಕ್ಕಂಥ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತವೆ. ಸ್ನೇಹಿತರೆ, ಜಯಮಾರ್ತಾಂಡ ಈ ಹೆಸರನ್ನ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಕೇಳಿರ್ತೀರ. ಯಾಕೆಂತಂದ್ರೆ ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಪ್ರಥಮ ಬಾರಿಗೆ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಿದ ಕೀರ್ತಿ ಇವನಿಗೆ ಸಲ್ಲುತ್ತೆ. ಇವನನ್ನ ಅಂದಿನ ಮೈಸೂರಿನ ಅರಸರಾಗಿದ್ದ ಮೂರನೇ ರಾಜ ಒಡೆಯರ್ ಅವರ ಆಳ್ವಿಕೆಯಲ್ಲಿ ಈ ಒಂದು ಪಿರಿಯಾಪಟ್ಟಣ ಸಮೀಪ ಬೆಟ್ಟದಪುರ ಎಂಬಲ್ಲಿ ಖೆಡ್ಡಾ ಆಪರೇಷನ್ ಮುಖಾಂತರ ಕ್ಯಾಪ್ಚರ್ ಮಾಡ್ತಾರೆ.
ಹಾಗೆ ಇವನ ಎತ್ತರ ಅಂದಾಜು ಒಂಬತ್ತು ಅಡಿ ಮೂರು ಇಂಚು, ಹಾಗೆ ತೂಕ ಸುಮಾರು ಐದು ಸಾವಿರ ಕೆ ಜಿಗಿಂತ ಅಧಿಕ ಅಂತ ಕೆಲವೊಂದು ದಾಖಲೆಗಳು ಹೇಳ್ತಾ ಇವೆ. ಹಾಗೆ ಸಾವಿರದ ಎಂಟುನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ಹದಿನೈದರ ತನಕ, ಅಂದರೆ ನಿರಂತರವಾಗಿ ನಲವತ್ತ ಐದು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಹೊತ್ತು ದಾಖಲೆಯನ್ನ ನಿರ್ಮಿಸ್ತಾನೆ. ಸ್ನೇಹಿತರೆ, ಮೈಸೂರು ದಸರಾ ಉತ್ಸವದಲ್ಲಿ ಅತಿ ಹೆಚ್ಚು ಬಾರಿ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಿದ ಕೀರ್ತಿ ಸೊ ನಮ್ಮ ಜಯ ಮಾರ್ತಾಂಡನಿಗೆ ಸಲ್ಲುತ್ತೆ. ಹಾಗಾಗಿ ಇವನು ನಮ್ಮ ರಾಜ್ಯಕ್ಕೆ ಸಲ್ಲಿಸಿರ್ತಕ್ಕಂಥ ಒಂದು ಸೇವೆಯನ್ನ ಪರಿಗಣಿಸಿ ಅಂದಿನ ಮೈಸೂರಿನ ಅರಸರು ಈ ಒಂದು ಅರಮನೆಯ ಪ್ರಮುಖ ದ್ವಾರಕ್ಕೆ ಜಯಮಾರ್ತಾಂಡ ದ್ವಾರ ಎಂದು ನಾಮಕರಣ ಮಾಡಿ ಇವನ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಇರುವಂತೆ ಮಾಡ್ತಾರೆ. ಸ್ನೇಹಿತರೆ, ಅಂದಿನಿಂದ ಇಂದಿನ ತನಕ ಸೊ ನಮ್ಮ ಜಯಮಾರ್ತಾಂಡ ಮಾಡಿರ್ತಕ್ಕಂಥ ದಾಖಲೆಗಳನ್ನ ಮರೆಯೋದಕ್ಕೆ ಯಾವ ಆನೆಗೂ ಕೂಡ ಸಾಧ್ಯವಾಗಲಿಲ್ಲ. ಇನ್ನ ಜಯ ಮಾರ್ತಾಂಡನ ನಂತರ ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ತುಂಬಾ ಅನೇಕ ಆನೆಗಳು ಈ ಒಂದು ಅಂಬಾರಿಯನ್ನ ಹೊರ್ತಕ್ಕಂಥ ಜವಾಬ್ದಾರಿಯನ್ನ ಪಡೆದುಕೊಳ್ತವೆ. ಸೊ ಅದರಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಸೊ ವಿಜಯ ಬಹದ್ದೂರ್, ನಂಜುಂಡ, ರಾಮಪ್ರಸಾದ್, ಮೋತಿಲಾಲ್, ಗಜೇಂದ್ರನಂತ ಆನೆಗಳು, ಬಿಳಿಗಿರಿ. ಸೊ ಈ ಹೆಸರನ್ನ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಕೇಳೇ ಕೇಳಿರ್ತೀರ. ಯಾಕೆ ಅಂತಂದ್ರೆ ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಿರೋ ಅತಿ ಹೆಚ್ಚು ಎತ್ತರದ ಆನೆ. ಇವನನ್ನ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಳ್ವಿಕೆಯಲ್ಲಿ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಖೆಡ್ಡಾ ಆಪರೇಷನ್ ಮುಖಾಂತರ ಕ್ಯಾಪ್ಚರ್ ಮಾಡ್ತಾರೆ. ಸ್ನೇಹಿತರೆ, ಇವನ ಎತ್ತರ ಅಂದಾಜು ಹತ್ತು ಅಡಿ ಆರು ಇಂಚು, ತೂಕ ಹತ್ತಿರ ಏಳು ಸಾವಿರ ಕೆ ಜಿ ಇದೆ ಅಂತ. ಇನ್ನು ಕೆಲವೊಂದು ಯೂಟ್ಯೂಬಲ್ಲಿ ಆಗಿರ್ಬೋದು, ಮತ್ತೆ ಕೆಲವೊಂದು ಸರ್ಚ್ ಎಂಜಿನಲ್ಲಿ ಆಗಿರ್ಬೋದು, ಸೊ ನಮ್ಮ ಬಿಳಿಗಿರಿಯ ಎತ್ತರ ಹನ್ನೆರಡು ಅಡಿ ಆರು ಇಂಚು ಅಂತ ಮೆನ್ಷನ್ ಆಗಿದೆ. ಆ್ಯಕ್ಚುಲಿ ಅದು ನನಗೆ ಅನಿಸಿದ ಪ್ರಕಾರ ರಾಂಗ್ ಇನ್ಫಾರ್ಮೇಶನ್ ಅಂತ ಅನ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ನಾವು ನೋಡೋದಾದ್ರೆ, ಭಾರತದಲ್ಲಿರುವ ಆನೆಗಳ ಒಂದು ಸರಾಸರಿ ಆನೆಯ ಎತ್ತರ ಒಂಬತ್ತು ಅಡಿ ಮೂರು ಇಂಚು. ಸೊ ಇದನ್ನ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ನೋಡೋದಾದ್ರೆ, ಸೊ ಬಿಳಿಗಿರಿಯ ಎತ್ತರ ಹನ್ನೆರಡೂವರೆ ಅಡಿ ಅನ್ನೋದಕ್ಕೆ ಯಾವುದೇ ನಿಖರವಾಗಿರ್ತಕ್ಕಂಥ ಒಂದು ದಾಖಲೆಗಳು ಅನ್ನೋದು ಸದ್ಯಕ್ಕೆ ಲಭ್ಯವಿಲ್ಲ. ಸೊ ಈ ಒಂದು ರೀಸನ್ ಇಂದ ಸೊ ನಮ್ಮ Biligiri ಆನೆಯ ಎತ್ತರ ಸೊ ಸರಾಸರಿ ಹತ್ತೂವರೆ ಅಡಿ ಹೈಟ್ ಅಂತ ನಾವು ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ಜನ ಹೇಳ್ಬೋದು ಹನ್ನೊಂದು ಅಡಿ, ಹನ್ನೆರಡು ಅಡಿ, ಹನ್ನೆರಡೂವರೆ ಅಡಿ ಅಂತ. ಆದರೆ ಸೊ ದಾಖಲೆಗಳು ಏನ್ ಹೇಳ್ತಿದೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಇದಾದ ನಂತರ ನಾನು ಮತ್ತೊಂದು ಆನೆಯ ಬಗ್ಗೆ ಮಾತಾಡ್ತೀನಿ. ಅದು ಯಾವುದು ಅಂತಂದ್ರೆ ಐರಾವತ. ಈ ಆನೆಯ ಬಗ್ಗೆ ತುಂಬಾ ಜನಕ್ಕೆ ಮಾಹಿತಿ ಅನ್ನೋದು ಇರೋದಿಲ್ಲ. ಇದು ತನ್ನದೇ ಆದ ಒಂದು ವಿಶಿಷ್ಟವಾಗಿರ್ತಕ್ಕಂಥ ದಾಖಲೆಯನ್ನ ನಿರ್ಮಿಸಿದೆ. ಅದೇನು ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಈ ಒಂದು ಹಾಲಿವುಡ್ನಲ್ಲಿ the elephant boy ಅಂತಕ್ಕಂಥ ಒಂದು ಚಿತ್ರ ಅನ್ನೋದು ನಿರ್ಮಾಣ ಆಗುತ್ತೆ. ಆ ನಿರ್ಮಾಣದಲ್ಲಿ ನಮ್ಮ ಸೊ ಐರಾವತ ಅಭಿನಯಿಸಿದೆ. ಹಾಗೆ ಅಂದಿನ ಆನೆಯ ಮಾವುತರಾಗಿರ್ತಕ್ಕಂಥ ಅವರ ಮಗ ಸೊ ಬಾಬುರಾವ್ ದಸ್ತಗಿರಿ ಅವರು ಕೂಡ ಆ ಒಂದು ಚಿತ್ರದಲ್ಲಿ ಅಭಿನಯಿಸಿ ಇಡೀ ಜಗತ್ತೇ ಸೈ ಅನ್ಸೋ ಥರ ಮಾಡಿದೆ. ಸ್ನೇಹಿತರೆ, ಐರಾವತ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ. ನಾವು ಕೆಲವೊಂದು ದೃಶ್ಯಾವಳಿಗಳನ್ನು ನೋಡಿದಾಗ ತುಂಬ ಆಕರ್ಷಣೀಯವಾಗಿರ್ತಕ್ಕಂಥ ಆನೆ. ಸೊ ಇದು ಕೂಡ ಏನು ಅಂತಂದ್ರೆ ದಸರಾದಲ್ಲಿ ಅಂಬಾರಿಯನ್ನು ಒತ್ತಿ ಗಜಗಾಂಭೀರ್ಯದಿಂದ ಸಾಗಿದೆ. ಸ್ನೇಹಿತರೆ, ಇದಾದ ನಂತರ ಸೊ ನಾನು ಮತ್ತೊಂದು ಆನೆಯ ಬಗ್ಗೆ ಮಾತಾಡಲೇಬೇಕು. ಅವನು ಯಾರು ಅಂತಂದ್ರೆ ರಾಜೇಂದ್ರ. ಸೊ ರಾಜೇಂದ್ರ ಆನೆ ಬಗ್ಗೆ ಒಂದು ವಿಶೇಷತೆ ನಾವು ಮಾತಾಡೋದಾದ್ರೆ, ಸೊ ನಮ್ಮ ಅರ್ಜುನ ಎಷ್ಟು ಆಕರ್ಷಣೀಯವಾಗಿದ್ನೋ ಅಷ್ಟೇ ಒಂದು ಆಕರ್ಷಣೀಯವಾಗಿ ನಮ್ಮ ರಾಜೇಂದ್ರ ಕೂಡ ಇದ್ದ ಅಂತ. ಅಂದ್ರೆ ಇವನ ಎತ್ತರ ಸುಮಾರು ಹತ್ತು ಅಡಿಗಿಂತ ಅಧಿಕ, ಹಾಗೆ ತೂಕ ಒಂದು ಆರೂವರೆ ಸಾವಿರ ಕೆ ಜಿ ಇದ್ದ ಅಂತ ಕೆಲವೊಂದು ದಾಖಲೆಗಳನ್ನು ಹೇಳ್ತಾ ಇವೆ. ಇವನು ತುಂಬಾ ಶಾಂತ ಸ್ವಭಾವದ ಆನೆ. ಹಾಗೆ ಇವನ ಒಂದು ವಿಶೇಷತೆ ಏನು ಅಂತಂದ್ರೆ, ಸೊ ಈ ಒಂದು ಗಂಧದ ಗುಡಿ ಚಿತ್ರದಲ್ಲಿ ಸೊ ನಮ್ಮ ರಾಜೇಂದ್ರ ಅಭಿನಯಿಸಿ ಸೈ ಎನ್ಸ್ಕೊಂಡಿದ್ದಾನೆ. ಸೊ ಅದರಲ್ಲಿ ಕೆಲವು ಬರ್ತಕ್ಕಂಥ ಕೆಲವೊಂದು ದೃಶ್ಯಗಳನ್ನು ನಾವು ನೋಡಿದಾಗ ಇವನು ಎಷ್ಟು ಶಾಂತ ಸ್ವಭಾವದ ಆನೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆ ಇವನು ಆ ಒಂದು ದಸರಾದಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಗಿರ್ತಾನೆ. ಆದರೆ ಸೊ ಇಲ್ಲಿ ವಿಪರ್ಯಾಸ ಏನು ಅಂತ ಅಂದ್ರೆ, ಈ ಒಂದು ಅಂಬಾರಿಯನ್ನ ಹೊತ್ತಿರ್ತಕ್ಕಂಥ ಎಲ್ಲ ಆನೆಗಳು ಕೂಡ ದುರಂತ ಅಂತ್ಯವನ್ನ ಕಂಡಿರ್ತಕ್ಕಂಥದ್ದು. ಅದೇ ತರ ನಮ್ಮ ರಾಜೇಂದ್ರ ಸೊ ಎಂದಿನಂತೆ ಇವನು ಈ ಒಂದು ಕ್ಯಾಂಪಲ್ಲಿ ಆಹಾರವನ್ನು ಹುಡುಕಿಕೊಂಡು ಕಾಡಿಗೆ ಹೋಗಿರ್ಬೇಕಾದ್ರೆ ಆ ಒಂದು ಕಾಡಿನಲ್ಲಿದ್ದ ಒಂದು ಮದವೇರಿದ ಆನೆ ನಮ್ಮ ರಾಜೇಂದ್ರನ ಮೇಲೆ ಅಟ್ಯಾಕ್ ಮಾಡುತ್ತೆ. ಆ ಒಂದು ಅಟ್ಯಾಕಲ್ಲಿ ನಮ್ಮ ರಾಜೇಂದ್ರ ಗಂಭೀರವಾಗಿ ಗಾಯಗೊಂಡು ತನ್ನ ಒಂದು ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಇದು ನಮ್ಮ ರಾಜೇಂದ್ರನ ಬಗ್ಗೆ ಇರ್ತಕ್ಕಂಥ ಒಂದು ಸಣ್ಣ ಮಾಹಿತಿ. ಆ್ಯಂಡ್ ವಿಷಯ ಆನೆಸ್ಟಾಗಿ ಹೇಳ್ಬೇಕು ಅಂತಂದ್ರೆ, ಸೊ ನಮ್ಮ ಎಲ್ಲ ಆನೆಗಳ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಅನ್ನೋದು ತುಂಬ ಚಿಕ್ಕದಾಗಿದೆ. ಯಾಕೆ ಅಂತಂದ್ರೆ ಸೊ ಒಂದು ಐವತ್ತು ಅರವತ್ತು ವರ್ಷಗಳ ಹಿಂದೆ ಸೊ ಇಷ್ಟರ ಮಟ್ಟಿಗೆ ಒಂದು ಟೆಕ್ನಾಲಜಿ ಅನ್ನೋದು ಇರಲಿಲ್ಲ. ಆ್ಯಂಡ್ ದಸರಾ ಅಷ್ಟು ಗ್ರ್ಯಾಂಡಾಗಿ ಕೂಡ ಇರಲಿಲ್ಲ. ಈ ರೀಸನಿಂದ ಏನಪ್ಪ ಅಂತಂದರೆ ಮಾಹಿತಿ ಅನ್ನೋದು ತುಂಬ ಲಿಮಿಟೆಡ್ ಆಗಿತ್ತು. ಸೊ ಈ ರೀಸನಿಂದ ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಇನ್ಫಾರ್ಮೇಷನ್ ನಿಮಗೆ ನೀಡಿದ್ದೇನೆ. ಹಾಗೆ ಈ ಒಂದು ಮಾಹಿತಿ ಸೊ ನಿಮಗೆ ಇಷ್ಟ ಆಗಿದ್ರೆ ಸೊ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಾರ್ಟ್ ಟು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.